ನಾನು ನೇರವಾಗಿ ಹೇಳ್ತಕ್ಕಂಥದ್ದನ್ನು ತಪ್ಪಾಗಿ ಅರ್ಥೈಸ್ತಾರೆ. ನಾನು ಹೇಳಿದ್ದೇನು ಅಂತೇಳಿದ್ರೆ, ಯಾರಾದರೂ ಆಗಲಿ ಒಬ್ಬರು ದೂರುದಾರ, ಸ್ನೇಹಮಯಿ ಕೃಷ್ಣನೇ ಇರ್ಬೋದು, ಗಂಗರಾಜನೇ ಇರ್ಬೋದು, ಅದು ಇನ್ನೂ ಹಲವಾರು ಇದ್ದಾರೆ, RTI ಕಾರ್ಯಕರ್ತರಿದ್ದಾರೆ. ಅವರು ಒಂದು ಪತ್ರ ಸಿಕ್ಕಿದ ಕೂಡಲೇ ಅದನ್ನು ದೂರು ಕೊಡ್ತಾರೆ, FIR ಮಾಡ್ತಾರೆ. FIR ಮಾಡೋದು ಅದಕ್ಕೆ ತನಿಖೆ ಮಾಡಲಿಕ್ಕೆ. ನಾನು ಅದಕ್ಕೆ ಏನು ಹೇಳಿದ್ದು ಅಂದರೆ, ಒಂದು FIR ಆದ ಕೂಡಲೇ ಯಾರನ್ನೇ ಆಗಲಿ ಅಧಿಕಾರದಲ್ಲಿ ಇರ್ತಕ್ಕಂಥವ್ರನ್ನ, ಸಿದ್ದರಾಮಯ್ಯನವ್ರನ್ನೇ ಮುಖ್ಯಮಂತ್ರಿ ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ಸ್ಲೋಗನ್ ಇದೊಂದೇ ಆಯ್ತಲ್ಲ. ಯಾರಾದರೂ ಒಂದು ಇವತ್ತಾದರೂ ಕೂಡ ಲೋಕಾಯುಕ್ತ ಯಾವುದೇ ಸಾಕ್ಷಿಗಳೇ ಇಲ್ಲ ಅಂತ ಏನು ಹೇಳಿದ್ದಾರೆ, ಅದಕ್ಕೇನು ಸಾಕ್ಷಿ? ಸಿದ್ದರಾಮಯ್ಯನವ್ರಿಗೆ ಏನು ಸಂಬಂಧ? ಅವ್ರ ಹೆಂಡ್ತಿ ತಮ್ಮ ನನಗೆ ಗೊತ್ತಿರೋ ಹಂಗೆ ಭಾಳ ಹಿಂದೆ ಭಾರಿ ದೊಡ್ಡ ರಿಯಲ್ ಎಸ್ಟೇಟ್ ಏನು ಮಾಡ್ತಿರಲಿಲ್ಲ ಅವನು. ಒಂದು 10, 15, 20 ಎಕರೆವರೆಗೂ, 20-25 ಎಕರೆ ರಿಯಲ್ ಎಸ್ಟೇಟ್ ಮಾಡಿರ್ಬೋದು ಆಗಿನ ಕಾಲದಲ್ಲಿ. ಆ ಸಂದರ್ಭದಲ್ಲಿ ಯಾರಾದರೂ ಲ್ಯಾಂಡ್ ಪರ್ಚೇಸ್ ಮಾಡೋರು ಏನು ನೋಡ್ತಾರೆ? ಒಂದು ಪಾಣಿ ನೋಡ್ತಾರೆ, ಒಂದು ಪಟ್ಟೆ ನೋಡ್ತಾರೆ, ಅವ್ರು ಕೊಟ್ಟರೆ ದಾಖಲಾತಿನ, ರೆವಿನ್ಯೂ ದಾಖಲಾತಿ ಏನು ಕೊಡ್ತಾರೆ ಇವತ್ತಿಂದು ಅದನ್ನು ನೋಡಿದ ಕೂಡಲೇ ಅಗ್ರಿಮೆಂಟು ಕ್ರಯನ ಮಾಡ್ಕೊಂಬಿಡ್ತಾರೆ. ಅದಾದಮೇಲೆ ಹಿಂದಿನ ದಾಖಲಾತಿಗಳನ್ನು ತೆಗೆದು ನೋಡಿದಾಗ ತಾತನ ಕಾಲದಿಂದ ಹಿಂದೆ ಯಾರಿಗೋ ಯಾವನಿಗೋ ಸಾಗುವಳಿ ಆಗಿರ್ತದೆ, ಅವನು ಯಾರಿಗೋ ಮಾರಾಟ ಮಾಡಿರ್ತಾನೆ, ಅವನಿಂದ ಇನ್ನೊಂದಾಗಿರ್ತದೆ. ಇವೆಲ್ಲ ಪರಿಶೀಲನೆ ಮಾಡಿದ್ಮೇಲೆ ತಾನೇ ಗೊತ್ತಾಗೋದು ಆಗ್ತಕ್ಕಂಥದ್ದು. ಆದರೆ ಇವೆಲ್ಲವೂ ಕೂಡ ಪ್ರತಿನಿತ್ಯ ನಡೀತಕ್ಕಂಥದ್ದು. BENGALURU ಇರಲಿ, MYSURU ಇರಲಿ, ರಾಜ್ಯದಲ್ಲಿ ಯಾವುದೇ ಭಾಗದಲ್ಲೂ ಕೂಡ ನಡೀತಕ್ಕಂಥದ್ದು. ಅದನ್ನು ಯಾರೇ ಇವತ್ತು ಇಡೀ ರಾಜ್ಯದಲ್ಲಿ ಅವ್ರು ಯಾರಾದರೂ ಎದೆ ಮುಟ್ಟಿ ಹೇಳಲಿ, ಧೈರ್ಯವಾಗಿ ಹೇಳಲಿ, 50-50 50-50 ಯೋಜನೆ ಮಾಡದೆ ಯಾವುದಾದ್ರು BDA ಇರಲಿ, ಅದು ಹೌಸಿಂಗ್ ಬೋರ್ಡ್ ಇರಲಿ, ಪ್ರಾಧಿಕಾರಗಳಿರಲಿ, ಇವತ್ತಿಗೂ ಕೂಡ ಇವತ್ತು 100ಕ್ಕೆ 100 50-50% ಅವರು ಲೇಔಟ್ಗಳನ್ನ, ಬಡಾವಣೆಗಳನ್ನು ನಿರ್ಮಾಣ ಮಾಡದೆ ಹೋದರೆ ಅವ್ರಿಗೆ ಸಂಬಳಕ್ಕೆ ಕಾಸಿರಲ್ಲ.